ನಮ್ಮ ಕರ್ನಾಟಕದ 10ನೇ CM ಆಗಿದ್ದ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರು ನಮ್ಮನ್ನು ಅಗಲಿರ್ತಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಎಲ್ಲರೂ ಹಾರೈಸೋಣ. ಅವರ ಶೋಕಾಚರಣೆ ಸಲುವಾಗಿ ನಮ್ಮ ಇವತ್ತು ಬ್ಯಾಂಕ್ ಇವತ್ತು ಸೂಟಿ ಇರ್ತದೆ. ಅದರ ಸಲುವಾಗಿ ನಾವು ಇವತ್ತು ನಮ್ಮ ಬಾಳೆ ಗಿಡದ ರೂಟ್ರ್ ಹೊಡಿಬೇಕಂತೇಳಿ ವಿಚಾರ ಮಾಡಿರ್ತೇವೆ. ರೂಟ್ರ್ ಒಯ್ಲಾಕ ನಮ್ಮ ಹುಡುಗಿ ಮನೆಗೆ ಬಂದೆ ನೋಡ್ರಿ ಈಗ. ಯಾಕಂದ್ರೆ ನಮ್ಮ ದೊಡ್ಡ ಗಾಡಿ ಅದ, ಆ ದೊಡ್ಡ ಗಾಡಿ ಒಳಗೆ ಹೋಗಂಗಿಲ್ಲ ಅಂತ ಹೇಳಿ ಅವ್ರ ಗಾಡಿ ಒಯ್ಯಾಕೆ ಬಂದೀನಿ. ಇದು ನಮ್ಮ ಹೋರಿ ಅದ. ಹೋರಿ ಅಂತೂ ನನ್ನ ಬಿಟ್ಟು ಒಟ್ಟೆ ಇರೋದಿಲ್ಲ. ನಮ್ಮ ಮಾಮಾಗ ಹೋರಿ ಮೊನ್ನೆ ಒದ್ದಿರ್ತದಂತ ನಮ್ಮ ಅಳಿಯ ಅದನ್ನು ತೋರ್ಸಕತ್ತಾನ ಹೋರಿ. ಹಂಗೆ ನೋಡ್ರಿ, ಎಲ್ಲರೂ ನೋಡ್ಕೊತ ನಿಂತಿರ್ತಾರೆ. ಗಾಡಿ ಹತ್ತಿ ಹೊಂಟೆ ಬಿಟ್ರೆ, ಯಾಕಂದ್ರೆ ಬಿಸಿಲು ಆತಂದ್ರೆ ಹೊಡ್ಯಾಕ ನಮಗೂ ಮನಸ್ಸು ಬರಂಗಿಲ್ಲ. ಯಾಕಂದ್ರೆ ಬಿಸಿಲು ಭಾಳ ಇರ್ತದೆ. ಮುಂಜಾನೆ ಈಗ ಟೈಮ ಬರೋಬ್ಬರಿ 8 ಗಂಟೆ ಆಗ್ಯದ. ರಾಮಗಳಿ ಇಲ್ಲೇ ಬಿಟ್ಟ ಹೊಂಟೆ ನೋಡ್ರಿ ಈ ಕಡೆ. ಬಾರಿಕಾಯಿ ಕೊಟ್ಟಿರ್ತಾಳೆ ನಮ್ಮ ಹುಡುಗಿ, ಬಾರಿಕಾಯಿ ತಿನ್ಕೋತ ಮುಂಜಾನೆ ಎದ್ದು ಬಾರಿಕಾಯಿ ತಿನ್ಕೋತ ಹೊಂಟೆ. ಹಳ್ಯಾನೊಬ್ಬನ ಹಂಗೆ ಕರ್ಕೊಂಡು ಹೊಂಟ್ನಿ. ಹಿಂಗೆ ಎದಕ್ಕರೆ ಹಳೆಯ ಕೆಲಸ ಮಾಡ್ತಾನೆ ಮುಂದಲ್ಲಿ ಕೈ ಕೈ ಆಗತ್ತೆ ಹೇಳಿ ಆ ಮಾಮ ಹೇಳಾರೆ ಕರ್ಕೊಂಡು ಹೊಂಟ್ನಿ ರೀ. ಹೊಂಟೆ ಇಬ್ರು. ಬಿಡದಂಗ ದುಡಿಯಕ ಹೋಗಿ ನಿನ್ನ ರಾಣಿ ಹಂಗ ಸಾಕತೇನ, ಅರ್ಕೇರಿ ಜಾತ್ರೆಗೆ ಹೋಗಿ ನಿನಗ ಬೇಡಿದ್ದ ಕೊಡ್ಸತೇನ. ಏ ರೂಟ್ರ್ ಇಲ್ಲದ ಹೇಳಿ ನಮ್ಮ ಅಳಿಯ ಹೇಳ್ದ. ರೂಟ್ರ ಈ ಕಡೆ ವಿಜು ಮಾವನ ಹೊಲ್ದಾಗಿತ್ತು. ವಿಜು ಮಾವನ ಕಡೆ ಹೋದೇವ್ರಿ ರೂಟ್ರ್ ಜೋಡ್ಸ್ಕೊಂಬರಾಕ. ಅವನು ವಿಜು ಮಾವ ಇದ್ದಿದ್ದಿಲ್ಲ. ಸುಧಾ ಮಾಮಿ ಹೇಳಿ ರೂಟ್ರ್ ಜೋಡ್ಸ್ಕೊಂಬರಾಕ ಹೊಂಟೆ. ರೂಟ್ರ್ ಆ ಕಡೆ ಇತ್ತು ದ್ರಾಕ್ಷಿ ಪಡ್ದಾಗ. ದ್ರಾಕ್ಷಿ ಪಡ್ದ ಹತ್ತಿಲ್ಲಿ ಹೊಂಟೇವು ಈಗ. ಜೋಡ್ಸ್ಕೊಂಬಂದೇವ್ರಿ, ಅಂತಂತೂ ಜೋಡ್ಸ್ಕೊಂಬಂದು ಹೊಡ್ಯಾಕ ಚಾಲೂ ಮಾಡ್ದೇವೆ. ಬಾಳೆ ಗಿಡ ಸ್ವಲ್ಪ ಹಿಕ್ಕಟ ಮುಕ್ಕಟ ಆಗ್ಯಾವು, ಯಾಕಂದ್ರೆ ಕೆಲವೊಂದು ಹತ್ತಿರಂಗಿಲ್ಲ, ಅದಕ್ಕೆ ಬೇರೆ ತಂದು ಹಚ್ಚೇವು. ಬಂದಿದ್ದು ಅಂತೂ ಫುಲ್ ಭಾರಿ ಬಂದವು. ಅಂದರೂ ಬಾಳೆ ಗಿಡದಾಗ ಹೊಡ್ಯಾಕ ಸ್ವಲ್ಪ ಎಚ್ಚರದಿಂದ ಹೊಡಿಬೇಕಾಗ್ತದೆ ಬಾಳೆ ಗಿಡದಾಗ ರೋಟ್ರ, ಯಾಕಂದ್ರೆ ಯಾಕಡೆ ಹತ್ತದ ಹೇಳಕ್ಕೆ ಬರಂಗಿಲ್ಲ. ಅಂದರೂ ಸ್ವಲ್ಪ ಪೈಸಿಟ್ಟೆವು ಜಾಗ. ಅಂದ್ರೆ ಮುಂಜಾನೆ ಭಾಳ ಇಬ್ಬನಿ ಬಿದ್ದಿತ್ತು, ಮೈಯೆಲ್ಲ ತೊಯ್ಲಾಕತ್ತಿತ್ತು. ಹಿಂಗೆ ಒದ್ದಾಡ್ಕೋತ ಒದ್ದಾಡ್ಕೋತ ಹೊಡೆದೆ ರೀ ರೋಟ್ರ್. ಬರೀ ಹಿಂದೊಮ್ಮೆ ನೋಡಿ ಮುಂದೊಮ್ಮೆ ನೋಡಿ ಗೋಣೊಂದು ಬ್ಯಾಳ ಬಾನೆ ಆಯ್ತು. ನಮ್ಮ ಅಪ್ಪಾರಲ್ಲೇ ನೋಡಕ್ಕೆ ಬಂದಿದ್ರು, ಮುಂದೆ ನೋಡಕತ್ತಾರ.
ಹಿಂದೆ ಮುಂದೆ ಹಿಂದೆ ಮುಂದೆ ಹಿಂದೆ ಮುಂದೆ ಬರೀ ಹಿಂದೆ ಮುಂದೆ ಹಿಂದೆ ಮುಂದನೆ ನೋಡೋದು. ಅದ್ರಾಗ ನಮ್ಮ ಅವ್ವ ಒಬ್ಬಾಕಿ ಕಡ್ಲಿ ಹಾಕ್ತಾಳತ್ತ, ಕಡ್ಲಿ ಒಗಿಲಾಕ ಬಂದಿದ್ಲು. ಕಡ್ಲಿ ಒಗದ್ ಕಿಸಂದ್ರೆ ರೂಟ್ರ್ ಹೊಡೆದೇವು ನೋಡ್ರಿ ಈಗ. ಅಂದರೂ ಭಾಳ ಹೆಬ್ಬಲ್ಲಿತ್ತು, ಇನ್ನೊಂದು 2 ದಿನ ಬಿಟ್ಟು ಹೊಡಿಬೇಕಾಗಿತ್ತು. ಯಾಕಂದ್ರೆ ನೀರಿನ ಪಾಳೆ ಒಂದು ಬಂದಿತ್ತು. ಹಂಗಟ್ ಹಿಂಗಟ್ ಒದ್ದಾಡ್ಕೋತ ಹೊಡ್ಕೋತ ಎಲ್ಲ ಆಲ್ ಕ್ಲಾಸ್ ಮಾಡಿ ಬಂದೇನ್ರಿ. ಮತ್ತೆ ಟ್ರ್ಯಾಕ್ಟರ್ ಕೊಡ್ಲಾಕ ಹೊಳ್ಳಿ ನಮ್ಮ ಹುಡುಗಿ ಮನೆ ಕಡೆ ಬಂದೇವಿ. ಹಂಗೆ ನಮ್ಮ ಹುಡ್ರೆಲ್ಲ ವಾಲಿಬಾಲ್ ಆಡೋಣ ಬರ್ರಿ ಮಾಮ ಅಂದರು. ಆಡತ್ತೆ ನೋಡ್ರಿ ವಾಲಿಬಾಲಿಗೆ ಅರ್ಧ ಸಿಕ್ಸ್. ಹುಡ್ರೆಲ್ಲ ಭಾರಿ ಆಡ್ತಾರೆ ವಾಲಿಬಾಲ್ ಇಟ್ಟು ವಯಸ್ಸಿನಾಗ. ಅವ್ರ ಸರ್ ಅಂತರೂ, ಅವ್ರ ಸಾಲಿ ಸರ್ ಚಲೋ ಕಲಿಸ್ತಾರೆ ಅವ್ರಿಗೆ ವಾಲಿಬಾಲ. ಸರ್ವಿಸ್ ಮಾಡ್ತಾರೆ, ಸರ್ವಿಸ್ ನಾವು ಸರ್ವಿಸ್ ಮಾಡ್ತಾರೆ ಹುಡ್ರು. ಇಟ್ಕೊಂಡು ಇಟ್ಟಿಟ್ಟದಾರ ಗಿಡ್ ಗಿಡ್ಡ ನೋಡಿ ಹೆಂಗೆ ಮಾಡ್ತಾರೆ, ಫುಲ್ ಹೊಡಿತಾರೆ. ಹಂಗೆ ನಾನು ಅವ್ರ ಜೊತೆ ಮಜಾ ಮಾಡಿದೆ. ಮಜಾ ಮಾಡಿ ಫುಲ್ ಆಟ ಆಡಿದೆ. ನಮ್ಮ ತಂಗಿ ಮಗ ಒಬ್ಬ ಬಂದಿದ್ದ ಆನಂದ. ಇವತ್ತಿಂದ ಇಷ್ಟೇ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.